ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಆರ್ಸಿಬಿ ತಂಡಕ್ಕೆ ಆಂಡರ್ಸನ್ ಎಂಟ್ರಿ. ಅಂದರೆ ಈ ಬಾರಿಯ IPL mega auction ಕೂಡ ಡೇಟ್ ಕನ್ಫರ್ಮೇಷನ್ ಸಿಕ್ಕಿದೆ. ಬಟ್ ಇದೀಗ ಸ್ಟಾರ್ ಆಟಗಾರ ಐಪಿಎಲ್ಗೆ ತಮ್ಮ ಹೆಸರನ್ನು ಕೂಡ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಬಟ್ ಈ ಒಂದು ಸ್ಟಾರ್ ಆಟಗಾರನ ಮೇಲೆ ನಮ್ಮ ಆರ್ಸಿಬಿ ಈ ಬಾರಿ ಟಾರ್ಗೆಟ್ ಮಾಡಿದಂತರೂ ಪಕ್ಕ ಅಂತ ಹೇಳ್ಬೋದು. ಆದರೆ ಆ ಒಂದು ಸ್ಟಾರ್ ಆಟಗಾರ ಯಾರಪ್ಪ ಅಂದರೆ ಇಂಗ್ಲೆಂಡ್ ತಂಡದ ಸ್ಟಾರ್ ಆಟಗಾರ, ಅಂದರೆ ಬೌಲರ್ ಆದ ಜೇಮ್ಸ್ ಆಂಡರ್ಸನ್ ಅಂತ ಹೇಳ್ಬೋದು. ಬಟ್ ಇವರನ್ನು ಆರ್ಸಿಬಿ ಟಾರ್ಗೆಟ್ ಮಾಡಿದರೆ ಇದೀಗ ಬಾಲಿಂಗ್ನಲ್ಲಿ ಕೂಡ ನಾವು ಬಲಿಷ್ಠ ಆಗ್ಬೋದು. ಬಟ್ ನಿಮಗೆ ಗೊತ್ತಿದೆ, ಪ್ರತಿ ಬಾರಿ ಏನಪ್ಪ ಅಂದರೆ ಆರ್ಸಿಬಿ ಇದೀಗ ಬಾಲಿಂಗ್ನಲ್ಲಿ ವೀಕ್ ಆಗ್ತದೆ. ಈ ಬಾರಿ ಬಾಲಿಂಗನ್ನು ಸ್ಟ್ರಾಂಗ್ ಮಾಡ್ಕೋಬೇಕು. ಬಟ್ ಅದೇ ಥರ ಜೇಮ್ಸ್ ಆ್ಯಂಡರ್ಸನ್ ಅವರ ಬೇಸ್ ಪ್ರೈಸ್ ಬಂದುಬಿಟ್ಟು 1.25 ಕ್ರೋರ್ ಇದೆ. ಬಟ್ ಆರ್ಸಿಬಿ ಇವರನ್ನು 1 ಕೋಟಿ, ಅಂದರೆ 2 ಕೋಟಿ ಅಥವಾ 3 ಕೋಟಿ ಒಳಗೆ ಇವರನ್ನು ಖರೀದಿ ಮಾಡ್ಬೋದು. ಇವರನ್ನಪ್ಪ ಅಂದ್ರೆ ಒಂಥರ ಬೆಂಕಿ ಬಾಲಿಂಗ್ ಅಟ್ಯಾಕ್ ಅಂತಲೇ ಹೇಳ್ಬೋದು. ಅಂದರೆ ಒಂಥರ ಸ್ವಿಂಗ್ ಮಾಡ್ತಾರೆ. ಹೀಗಾಗಿ ನಮ್ಮ ಆರ್ಸಿಬಿ ತಂಡಕ್ಕೆ ಈ ಆಟಗಾರ ಬರಲೇಬೇಕು. ಬಂದರೆ ಬಾಲಿಂಗ್ನಲ್ಲಿ ಕೂಡ ಸ್ಟ್ರೆಂತ್ ಇರುತ್ತೆ. ಹೀಗಾಗಿ ಮೋಸ್ಟ್ ಡೇಂಜರಸ್ ಬೌಲರ್ ಕೂಡ ಹೌದು. ಇನ್ನು ಎಕ್ಸ್ಪೀರಿಯನ್ಸ್ ಕೂಡ ತುಂಬಾ ಇದೆ. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರ ಈಗ ಐಪಿಎಲ್ಗೆ ತಮ್ಮ ಹೆಸರನ್ನು ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರು. ಬಟ್ ಅದೇ ಥರ ಬೆನ್ ಸ್ಟೋಕ್ಸ್ ಹೋದ ಕಾರಣ, ಅಂದರೆ ಬೆನ್ ಸ್ಟೋಕ್ಸ್ ಈ ಬಾರಿ ಐಪಿಎಲ್ ಕೂಡ ಮಿಸ್ ಮಾಡ್ಕೊತಿದ್ದಾರೆ. ಇನ್ನು ಅವರ ಜಾಗಕ್ಕೆ ಇಂಗ್ಲೆಂಡ್ ಆಟಗಾರ ಜೇಮ್ಸ್ ಆಂಡರ್ಸನ್ ಬಂದಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಕಾರ ಆಂಡರ್ಸನ್ ಆರ್ಸಿಬಿ ತಂಡಕ್ಕೆ ಬರಬೇಕು ಬೇಡವಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ.